ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಿಮ್ಮ ಬಾನುಲಿ ಗೆಳೆಯ ಸೋಮೇಶ್ ಮಾಡುವ ನಮಸ್ಕಾರಗಳು. ಎಂದಿನಂತೆ ತಮ್ಮೆಲ್ಲರಿಗೂ ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಈ ದಿನ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ನಾವಿದ್ದೀವಿ ಹುಣಸೂರು ತಾಲೂಕಿನ ಗದ್ದಿಗೆ ಶ್ರೀ ಕೆಂಡಗಣ್ಣೇಶ್ವರ ಸ್ವಾಮಿ ದೇವಾಲಯದಲ್ಲಿ. ನಾವು ಈ ದಿನ ಈ ಕೆಂಡಗಣ್ಣೇಶ್ವರ ಸ್ವಾಮಿ ದೇವಾಲಯದ ಇತಿಹಾಸ ಮತ್ತು ಇಲ್ಲಿರ್ತಕ್ಕಂಥ ಒಂದು ಪೂಜಾ ಕೈಂಕರ್ಯಗಳ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಯೋಣ. ಈ ಒಂದು ಮಾಹಿತಿಯನ್ನು ತಿಳಿಸಲು ನಮ್ಮ ಜೊತೆ ಇದ್ದಾರೆ ಈ ದೇವಾಲಯದ ಪ್ರಧಾನ ಪುರೋಹಿತರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರತಕ್ಕಂತಹ ಶ್ರೀಯುತ ರಾಜಶೇಖರ್ ಶಾಸ್ತ್ರಿಗಳು. ಹಾಗಾದರೆ ಬನ್ನಿ, ಅವರನ್ನು ನಾವು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದ ಒಂದಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
ನಾನು ಈ ದೇವಸ್ಥಾನದಲ್ಲಿ ಪ್ರಧಾನ ಪುರೋಹಿತರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಹೆಸರು ರಾಜಶೇಖರ ಶಾಸ್ತ್ರಿ ಅಂತಾರೆ, ರಾಜಶೇಖರ ಮೂರ್ತಿ ಅಂತಾರೆ. ನಾನು ನಲವತ್ತು ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಾಯಿದ್ದೀನಿ. ಕೆಂಡಗಣ್ಣ ಸ್ವಾಮಿಗಳದ್ದು ಜೀವಂತ ಸಮಾಧಿ ಗದ್ದಿಗೆ ಇದು. ಇವರು ಹುಟ್ಟೂರು ಶಿಗ್ಗಾವಿ, ಹಾವೇರಿ ಜಿಲ್ಲೆ ಶಿಗ್ಗಾವಿ ಅಂಥೇಳಿ ಒಂದು ದೊಡ್ಡ ಊರು, ಅಲ್ಲಿ ಹುಟ್ಟಿದವರು ಇವರು. ಅಲ್ಲಿಂದ ದೊಡ್ಡ ರಾಜವಾಳಿಕೆ ಮನೆತನದಲ್ಲಿ ಬದುಕಾಟ ಇದ್ದು ಹುಟ್ಟಿ ಅಲ್ಲೆಲ್ಲ ಇದನ್ನು ಮಾಡಿ ಬಿದಿರೂರು ನವಾಬರು ಹಿಂಸೆ ಕೊಟ್ಟು ಅಲ್ಲಿಂದ ಎಲ್ಲರ ತಂದೆ ತಾಯಿನೆಲ್ಲ ಕೊಲೆ ಮಾಡಿದರು ಅಂಥೇಳಿ ಅವರು ಅಲ್ಲಿಂದ ತಾವೇ ಪಾದಯಾತ್ರೆ ಬಂದು ಇಲ್ಲಿ ಎಲ್ಲ ಕಡೆಗೆ ಬಂದು ನಂಜನಗೂಡಲ್ಲಿ, ಅರಮನೆಯಲ್ಲಿ, ನಮ್ಮ ಗದ್ಗೆಯಲ್ಲಿ ಎಲ್ಲ ಕಡೆಗೂ ಉಳ್ಕೊಂಡು ಇದ್ದು ಪವಾಡಗಳನ್ನೆಲ್ಲ ತೋರಿಸ್ಕೊಂಡು ಎಲ್ಲ ಇದನ್ನು ಮಾಡಿಕೊಂಡು ಇದ್ದರು. ಹಾವೇರಿಲಿ ಹುಟ್ಟಿದಾಗಲೇ ಅರಳೇರಿ ಮಠದ ಸ್ವಾಮಿಗಳವರಿಗೆ ಲಿಂಗಧಾರಣೆ ಮಾಡಿದರು. ಆವಾಗಲೇ ಅವರೇ ಕಣ್ಣು ಕೆಂಪಗಿರೋದ್ರಿಂದ ಕೆಂಡಗಣ್ಣ ಅಂತಲೇ ಹೆಸರು ಇಟ್ಟಿದ್ರು, ಕೆಂಡಗಣ್ಣ ಸ್ವಾಮಿಗಳು ಅಂತ ಹೆಸರು ಇಟ್ಟಿದ್ದರು. ಆವಾಗಲೇ ಅವರಿಗೆ ಅಲ್ಲಿಂದ ಈ ಕಡೆಗೆ ಪ್ರೇರಣೆ ಆಯಿತು, ಇಲ್ಲಿಗೆ ಬಂದರು. ನಂಜನಗೂಡಲ್ಲಿ ನಂಜುಂಡೇಶ್ವರನ ದರ್ಶನಕ್ಕೆ ಹೋಗಿದ್ರಂತೆ. ನಂಜುಂಡೇಶ್ವರ ಅಲ್ಲಿ ಪುರೋಹಿತರುಗಳು ಯಾರೂ ಒಳಗೆ ಬಿಡಲಿಲ್ಲ, ಅರ್ಚಕರುಗಳು ಯಾರೂ ಒಳಗೆ ಬಿಡಲಿಲ್ಲ ಅವ್ರನ್ನ. ಆವಾಗ ಹೇಳಿದಂತೆ, ನನ್ನ ಕಳಿಸ್ಲಿಲ್ಲ ನೀವು ಹೋಗೋದು ಬೇಡಪ್ಪ ಅಂತೇಳಿ ವಾಪಸ್ಸು ಹೊರಗೆ ಬಂದ್ರಂತೆ ಇವರು. ಇವ್ರು ಬಂದ ತಕ್ಷಣ ಅಲ್ಲಿ ಸರ್ಪ ಹೋಗಿ ನಂಜುಂಡೇಶ್ವರ ಸುತ್ತಕೊಂಡು ಇವ್ರದ್ದು ಯಾರ್ದೂ ಒಳಗೆ ಬಿಡಲೇ ಇಲ್ವಂತೆ ಹೊರಗಡೆಗೆ ಪೂಜಾರಿಗಳನ್ನ. ಆಮೇಲೆ ಅರಮನೆಗೆ ಸುದ್ದಿ ಕಳಿಸಿದ್ರಂತೆ. ಮಹಾರಾಜರು ಹೋಗಿ ಅರಮನೆ ನೋಡಿದವರು ಅರಮನೇಲಿ ಹೋಗಿ ಹೇಳೋದಕ್ಕೆ ಆ ಮಹಾರಾಜರು ಬಂದು ನೋಡಿ, ಯಾಕಪ್ಪ ಹಿಂಗೆಲ್ಲ ಐತಿ, ಯಾರು ಅಂದರೆ ಇವ್ರು ಯಾರೋ ದೊಡ್ಡ ಮಂತ್ರವಾದಿ ಬಂದಿದ್ದ ಹಿಂಗೆ ಅಂತ ಹೇಳಿದ್ರಂತೆ. ಅವಾಗೆಲ್ಲ ರಾಜಭಟ್ರನ್ನ ಹುಡುಕಕ್ಕೆ ಕಳಿಸಿದ್ರೆ ಅಲ್ಲಿ ಹೊಳೆ ದಂಡೆಯಲ್ಲಿ ಆ ಕಡೆ ಪರಶುರಾಮ ದೇವಸ್ಥಾನ ಅಂತ ನಂಜನಗೂಡಲ್ಲಿ ಹೊಳೆಯಿಂದ ಆಚೆಗೆ ಪರಶುರಾಮ ದೇವಸ್ಥಾನ ಅಂತ ಇದೆ. ಅಲ್ಲಿ ಒಂದು ಬಿಲ್ಪತ್ರೆ ಗಿಡದ ಬುಡಕ್ಕೆ ಕೂತಿದ್ರಂತೆ ಅನುಷ್ಠಾನ ಮಾಡ್ಕೊಂಡು ಇವರು. ಅಲ್ಲಿಂದ ಬಂದವರು ಸ್ವಾಮೀಜಿ ಆ ಇವ್ರನ್ನೆಲ್ಲ ಹುಡುಕು ಅವ್ರನ್ನ ಕರ್ಕೊಂಬಂದರು. ಅವಾಗ ಸ್ವಾಮೀಜಿ ಕೇಳಿದ್ರಂತೆ, ಯಾರು ನೀನು, ಏನು ಮಾಡಿದ್ಯಾ, ಯಾಕೆ ಹಿಂಗೆ ಅಂತ ಕೇಳಿದ್ರಂತೆ. ಅವಾಗ ಹೇಳಿದ್ರಂತೆ ಕೆಂಡಗಣ್ಣ ಸ್ವಾಮಿಗಳು, ಇಲ್ಲಪ್ಪ ನಾನೇನಾದ್ರು ಯುದ್ಧ ಮಾಡಿಲ್ಲ, ಇವರು ನನ್ನ ಬಿಡ್ಲಿಲ್ವಲ್ಲ, ಅದು ಸಲುವಾಗಿ ಅವ್ರು ಹೋಗಿದಾರೆ ಅಲ್ಲಿ ಅಂತಂದು ಬಾಪ ಈ ಕಡೆ ಅಂದರೆ ಬಂದ್ಬಿಟ್ರಂತೆ ಅವ್ರು. ಸರ್ಪ ಈ ಕಡೆ ಬಂದ್ಬಿಡ್ತು. ಆಮೇಲೆ ಮಹಾರಾಜರು, ನೀನು ನಿಮಗೆ ನಾವು ಇದನ್ನು ಕೊಡಬೇಕು, ಬಕ್ಷಿಸ್ಕೊಡ್ಬೇಕು, ಅರಮನೆಗೆ ಬನ್ನಿ ಅಂತ ಹೇಳಿದ್ರಂತೆ. ಮಹಾರಾಜರು ಅರಮನೆಗೆ ಹೋಗಿ ಕಾರಲ್ಲಿ ಅರಮನೆಗೆ ಹೋಗಿ ಹೋಗೋದ್ರೊಳಗೆ ಇವರು ಅರಮನೆ ಬಾಗಿಲಲ್ಲಿ ನಿಂತಿದ್ರಂತೆ. ಕೆಂಡಗಣ್ಣ ಸ್ವಾಮಿಗಳು ಹೋಗಿ ನಿಂತಿದ್ರಂತೆ. ಆವಾಗ ಕೆಂಡಗಣ್ಣ ಸ್ವಾಮಿಗಳಿಗೆ ನಿಮಗೆ ಇದನ್ನೆಲ್ಲ ಒಂದು ಪರೀಕ್ಷೆ ಮಾಡ್ಬೇಕು, ನಾನು ಅದನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ರಂತೆ ಮಹಾರಾಜರು. ಆವಾಗ ದೊಡ್ಡದೊಂದು ಕೊಂಡ ಹಾಕಿಸಿ ಅದ್ರ ಮೇಲೆ ಕಗ್ಗಲಿ ಮರದೆಲ್ಲ ಕೊಂಡ ಹಾಕಿಸಿ ಅದ್ರ ಮೇಲೆ ಬಾಳೆ ಎಲೆ ಹಾಸಿ ಅದ್ರ ಮೇಲೆ ಇವ್ರನ್ನ ಕೂರಿಸಿ ಅದನ್ನು ಪರೀಕ್ಷೆ ಮಾಡ್ತಾನೆ ನಿಮ್ಮನ್ನು ಅಂತ ಮಾಡಿದ್ರಂತೆ. ಬಾಳೆ ಎಲೆನೂ ಏನೂ ಆಗಿರಲಿಲ್ವಂತೆ, ಇವನಿಗೂ ಏನೂ ಆಗಿರಲಿಲ್ಲ. ಆವಾಗ ನೀವು ನಮ್ಮ ಅರಮನೆಗೆ ಗುರುಗಳು ನೀವು ಅಂತ ಹೇಳಂದು ಅವತ್ತೇ ಅವರೇ ನಿಮ್ಗೆ ಏನು ಬೇಕು ಕೇಳಿ ಅಂದಂತೆ. ನನಗೆ ಬೇಕಾದ ನಾನು ಕೇಳ್ತೀನಿ ಸುಮ್ಮನಿರು ಅಂತ ಹೇಳಿ ಹಾಗೆ ಬಂದಿದ್ರಂತೆ. ಆಮೇಲೆ ಸುಮಾರು ಅರವತ್ತ್ಮೂರು ಮಠಕ್ಕೆ ಆಸ್ತಿನೂ ಬರೆದ್ರಂತೆ. ಅದೇ ಸಿಂಹಾಸನ ಮೇಲೆ ಕೂತ್ಕೊಂಡವರು ಕೆಂಡಗಣ್ಣ ಸ್ವಾಮಿಗಳು ಅದೇ ಸಿಂಹಾಸನ ಮೇಲೆ ಕೂತ್ಕೊಂಡು ಅದೇ ಉಂಗುರ ಇಟ್ಕೊಂಡು ಅರವತ್ತ್ಮೂರು ಮಠಕ್ಕೆ ಆಸ್ತಿ ಬರೆದ್ರಂತೆ. ಬರೆದವರು ಕೂತ್ಕೊಂಡು ಅಲ್ಲಿಂದ ಮತ್ತೆ ಬಂದು ಇಲ್ಲಿ ಯಾರಿಗೂ ಕಾಣಬಾರ್ದು ಅಂತಾನೆ ಮತ್ತೆ ಬಂದು ನಮ್ಮ ಗದ್ಗೆಯಲ್ಲಿ ಪವಾಡಗಳನ್ನೆಲ್ಲ ಮಾಡಿ ಹಾವು ಹಿಡ್ಕೊಳ್ಳೋದು, ಅದೆಲ್ಲ ಹಗ್ಗ ಅಂತ ಕಟ್ಟಾಕೋದು, ಅದನ್ನ ಹುಲಿನೆಲ್ಲ ಹಸುಗಳು ಥರ ಮೇಯಿಸೋದು, ಇದೆಲ್ಲ ತುಂಬ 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 ಪವಾಡಗಳನ್ನು ಮಾಡಿ ಆಮೇಲೆ ಜೀವಂತ ಸಮಾಧಿ ಆಗಿದ್ದಾರೆ. ಇಲ್ಲಿ ಮಹದೇಶ್ವರ ಉದ್ಭವಲಿಂಗು ಇತ್ತು, ಅದ್ರ ಹತ್ರ ಬಂದು ಪಕ್ಕಕ್ಕೆ ಯಾರಿಗೂ ಕಾಣಬಾರ್ದು ಅಂತ ಗೊಂಡಾರಣ್ಯದಲ್ಲಿ ಬಂದು ಜೀವಂತ ಸಮಾಧಿ ಆದರೆ ಇವರು. ಜೀವಂತ ಸಮಾಧಿ ಆದಮೇಲೆ ಭಾಳ ಪವಾಡಗಳನ್ನು ಮಾಡ್ತಾರೆ. ಎಲ್ಲರಿಗೂ ಮಕ್ಕಳಾಗ್ದವರು ಮಕ್ಕಳಾಗುತ್ತೆ, ಮದುವೆ ಆಗದೆ ಮದುವೆ ಆಗುತ್ತೆ, ಏನು ಬೇಕಾದ್ದೆಲ್ಲ ಆಗುತ್ತೆ. ಕೇಳಿದವರಿಗೆಲ್ಲ ಕೇಳಿದ್ದೆಲ್ಲ ಕೊಡ್ತಾನೆ ಭಗವಂತ. ಬನ್ನಿ ಎಲ್ಲರೂ ಬಂದು ಶಿವನ ಆಶೀರ್ವಾದ ತಗೊಳ್ಳಿ, ಒಳ್ಳೆಯದಾಗುತ್ತೆ.
ಪಡು ಪಡು ಖುಷಿ ಪಡು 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 ಖುಷಿ ಪಡು ಸ್ವಾಮಿ ನೋಡಿ, ಹಣ್ಣು ಕಾಯಿ ಸಾಂಬ್ರಾಣಿ ಪೂಜೆ ಮಾಡಿ.
ಹಾಗೆಯೇ ಪುರೋಹಿತರು, ಇಲ್ಲಿ ನಮ್ಮ ಕೆಂಡಗಣ್ಣ ಸ್ವಾಮಿ ವಿಗ್ರಹದ ಜೊತೆಗೆ ಇನ್ಯಾವೆಲ್ಲ ವಿಗ್ರಹಗಳನ್ನು ಇಡಲಾಗಿದೆ, ಏನಾದ್ರು ಅವ್ರಿಗೆ ಪೂಜಾ ಕಾರ್ಯಗಳು ಹೇಗಿರುತ್ತೆ ನಡೀತಾ ಇತ್ತು ನಮ್ಮಲ್ಲಿ?
ಮತ್ತು ಇಲ್ಲಿ ವೀರಭದ್ರೇಶ್ವರ ಮೊದಲು ಅರಮನೆಯಿಂದಲೇ ಕೊಟ್ಟಿರೋದು ವೀರಭದ್ರೇಶ್ವರನೂ ಇದೆ. ಆಮೇಲೆ ಈಗ ಮತ್ತೆ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿ ಅದರದ್ದು ವಿಶೇಷವಾಗಿ ಪೂಜೆ ನಡೆಯುತ್ತೆ. ಮುಂದೆ ದೊಡ್ಡದೊಂದು ಗೋಪುರದಲ್ಲಿ ದೊಡ್ಡದೊಂದು ವಿಘ್ನೇಶ್ವರನ ಪೂಜೆ ನಡೆಯುತ್ತೆ. ಆಮೇಲೆ ಮಹದೇಶ್ವರ ಉದ್ಭವಲಿಂಗ ಇದೆ, ಅದು ಜೀವಂತ ಸಮಾಧಿ ಉದ್ಭವ. ಆ ಕಡೆ ಕೆಂಡಗಣ್ಣ ಸ್ವಾಮಿ ಜೀವಂತ ಸಮಾಧಿ, ಈ ಕಡೆ ಮಹದೇಶ್ವರದ ಉದ್ಭವಲಿಂಗು. ಬೆಳಗ್ಗೆ ಎಲ್ಲ ದೇವರಿಗೂ ಒಂದೇ ಕಾಲ ಏಕಕಾಲಕ್ಕೆ ರುದ್ರಾಭಿಷೇಕ ಶುರುವಾಗುತ್ತೆ. ಎಲ್ಲೋ ಎಂಟು ಗಂಟೆಗೆ ಮಹಾಮಂಗಳಾರತಿ ಪೂಜೆ ಎಲ್ಲ ಶುರುವಾಗಿರುತ್ತೆ. ಮಧ್ಯಾಹ್ನ ಗಂಟನೂ ವಿಶೇಷವಾಗಿ ಪೂಜೆಗಳೆಲ್ಲ ಇರ್ತವೆ. ಮತ್ತು ಬೆಳಗ್ಗೆ ಒಂಬತ್ತರಿಂದ ಹತ್ತುವರೆವರೆಗೂ ತಿಂಡಿನೂ ಕೊಡ್ತೀವಿ, ದಾಸೋಹ ಇದೆ ನಮ್ಮ ಹತ್ರ. ಆಮೇಲೆ ಸುತ್ತಲೂ ಭಕ್ತರೆಲ್ಲ ಬೇಕಾದಷ್ಟು ದಾನಗಳನ್ನೆಲ್ಲ ಕೊಡ್ತಾರೆ. ಅದರಿಂದ ಹೋಗಿ ಸಾವಿರಾರು ಮೂಟೆ ಭತ್ತನೂ ಕೊಡ್ತಾರೆ. ನಾನೇ ಹೋಗಿ ಎಲ್ಲ ಭತ್ತದ ವಸೂಲಿನೂ ಮಾಡ್ಕೊಂಬರ್ತೀನಿ. ಆಮೇಲೆ ಮಧ್ಯಾಹ್ನ ಹನ್ನೆರಡರಿಂದ ಮೂರುವರೆ ಗಂಟೆ ಊಟನೂ ಪ್ರಸಾದದ ಊಟನೂ ಕೊಡ್ತೀವಿ. ತುಂಬ ಚೆನ್ನಾಗಿ ನಡೆಯುತ್ತೆ ಎಲ್ಲ.
ಈ ಜಾತ್ರೆ ಎಲ್ಲ ಯಾವ ಸಂದರ್ಭದಲ್ಲಿ ನಡೀತೆ, ಅದರ ಒಂದು ವಿಶೇಷತೆ ಏನು, ಜಾತ್ರೆಗೆ ಯಾವೆಲ್ಲ ರೀತಿಯ ಹಣವನ್ನು ಒದಗಿಸಲಾಗುತ್ತೆ, ಇದರ ಒಂದು ಮಾಹಿತಿಯನ್ನು ಹೇಳಿ.
ಇದರಲ್ಲಿ ಮಾರ್ಚಿ ಹತ್ತೊಂಬತ್ತನೇ ತಾರೀಕಿಗೆ ಈ ವರ್ಷ ರಥೋತ್ಸವ, ಹದಿನೆಂಟನೇ ತಾರೀಕು ಹಾಲರ್ಬಿ ಸೇವೆ ಅಂತ ಮಾಡ್ತಾರೆ.
ಬೆಳಗ್ಗೆ ಐದು ಗಂಟೆಗೆ ಏಕಾದಶಿ ರುದ್ರಾಭಿಷೇಕ ಪೂಜೆ ಎಲ್ಲ ನಡೆಯುತ್ತೆ. ಮತ್ತು ಮಾ ಏಳು ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ, ಎಂಟು ಗಂಟೆಗೆ ಕೊಂಡೋತ್ಸವ ಆಗುತ್ತೆ, ಹನ್ನೊಂದು ಗಂಟೆಗೆ ಮಹಾರಥೋತ್ಸವ ಆಗುತ್ತೆ, ಮತ್ತು ಅನ್ನ ಸಂತರ್ಪಣೆ ಇರುತ್ತೆ. ಅದು ಮುಗಿದ ಮೇಲೆ ಸಾಯಂಕಾಲ ಮತ್ತು ಬೆಳ್ಳಿ ಪಲ್ಲಕ್ಕಿ ಉತ್ಸವ ಅಂತ ಶಿವಮೊಗ್ಗದವರು ಮಹಾದೇವಪ್ಪನವರು ಅಂತೇಳಿ ಅವ್ರ ಸೇವೆ ಹೆಂಗೆ ಮಾಡಿಸ್ತಾರೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆಲ್ಲ, ಭಾಳ ಚೆನ್ನಾಗಿರುತ್ತೆ. ಮಹದೇಶ್ವರನೊಂದು ಕೆಂಗಣ್ಣ ಸ್ವಾಮಿದೊಂದು ಜೋಡಿ ತೇರು ಹೋಗುತ್ತೆ ಹನ್ನೊಂದು ಗಂಟೆಗೆ, ಭಾಳ ಚೆನ್ನಾಗಿರುತ್ತೆ ಎಲ್ಲದರಲ್ಲೂ ನೋಡೋಕ್ಕೆ ವಿಶೇಷತೆ ಇರುತ್ತೆ. ಮತ್ತು ಅಮಾವಾಸ್ಯೆಗೆಲ್ಲ ತುಂಬ ಜನ ಬರ್ತಾರೆ, ಭಾಳ ಸೇವೆಗಳೆಲ್ಲ ನಡೀತವೆ. ಮಕ್ಕಳಾಗ್ಲಿದ್ದವರು ಮದುವೆ ಆಗ್ಲಿದ್ದವರು ಎಲ್ಲ ಬಂದು ಹೊಳೆಯಲ್ಲಿ ಮುಳುಗಿ ಪ್ರದಕ್ಷಿಣೆ ಮಾಡಿ ಉಳು ಸೇವೆ ಮಾಡಿ ಎಲ್ಲ ಮಾಡ್ತಾರೆ. ಇದರಿಂದ ಎಲ್ಲ ಸವಲತ್ತು ಪಡ್ಕೋತಾರೆ ನಮ್ಮ ಹತ್ರ. ಕೆಲಸ ಆಗ್ಲಿದ್ದವರು, ಕೆಲಸ ಬೇಕಾದವರು ಎಲ್ಲರೂ ಬರ್ತಾರೆ. ತುಂಬ ಒಳ್ಳೆಯದಾಗುತ್ತೆ ಎಲ್ಲರಿಗೂ.
ಹಾಗೆಯೇ ಪುರೋಹಿತರೆ, ನಮ್ಮ ಈ ಗದ್ದಿಗೆ ಕೆಂಡಗಣ್ಣೇಶ್ವರ ಸ್ವಾಮಿ ದೇವಾಲಯ, ಇಲ್ಲಿಗೆ ಒಂದು ಗದ್ದಿಗೆ ಅಂತ ಹೆಸರು ಬಂದಿದೆ, ಅದರ ಒಂದು ಕುರಿತು ಹೇಳೋದಾದ್ರೆ.
ಇದು ಕೆಂಡಗಣ್ಣ ಸ್ವಾಮಿಗಳದ್ದು ಜೀವಂತ ಸಮಾಜ, ಸಮಾಜಿಗೆ ಗದ್ದಿಗೆ ಅಂತ ಹೇಳ್ತೀವಿ ನಾವು. ಅದು ಗದ್ದಿಗೆ ಅಂತ ಹೇಳೋದಕ್ಕೆ ಈ ಊರೆಲ್ಲ ಪೂರ್ತಿ ಗದ್ದಿಗೆ ಅಂತಲೇ ಆಗ್ಬಿಟ್ಟಿದೆ. ಆ ಜೀವಂತ ಸಮಾಧಿ ಗದ್ದಿಗೆ ಇರೋದ್ರಿಂದನೇ ಆ ಗದ್ದಿಗೆಗೆ ಈ ಊರೆಲ್ಲ ಪೂರ್ತಿ ಗದ್ದಿಗೆ ಅಂತಲೇ ಹೆಸರಿಟ್ಟಿದ್ದಾರೆ. ಯಾವಾಗಲೇ ಗದ್ದಿಗೆ ಅಂತಲೇ ಕರೀತಾರೆ ಇದಕ್ಕೆ, ಕೆಂಡಗಣ್ಣ ಸ್ವಾಮಿ ಗದ್ದಿಗೆ ಅಂತಾನೆ. ಅದೇ ಇಲ್ಲಿ ವಿಶೇಷತೆ.
ಹಾಗೆ ಪುರೋಹಿತರೆ, ನಮ್ಮ ಈ ಒಂದು ಕೆಂಡಗಣ್ಣೇಶ್ವರ ಸ್ವಾಮಿ ದೇವಾಲಯನ ಹೊರತುಪಡಿಸಿ ಈ ಗದ್ದಿಗೆ ಗ್ರಾಮದಲ್ಲಿ ಇನ್ಯಾವೆಲ್ಲ ದೇವಾಲಯಗಳು ಕಂಡು ಬರ್ತವೆ, ಅಥವಾ ನಮ್ಮ ಮೈಸೂರು ಮಹಾರಾಜರ ಕಾಲಕ್ಕೂ ಗದ್ದಿಗೆಗೂ ಏನಾದರೂ ಸಂಬಂಧಗಳಿದೆಯಾ, ಇದನ್ನು ಕುರಿತು ಹೇಳೋದು.
ಮಹಾರಾಜರ ಕೊಡುಗೆ ಅಪಾರ ಇದೆ ನಮಗೆ. ಬೇಕಾದಷ್ಟು ಜಮೀನುಗಳನ್ನೆಲ್ಲ ಕೊಟ್ಟಿದ್ದರು ಈ ದೇವಸ್ಥಾನಕ್ಕೆ. ಆಮೇಲೆ ಇದೆಲ್ಲ ಈಗ ದೇವಸ್ಥಾನ ಕಟ್ಟಿರೋದೆಲ್ಲ ಮಹಾರಾಜರದ್ದೇ ಅದೆಲ್ಲ. ಆಮೇಲೆ ಗದ್ದೆಗಳಿದಾವೆ, ಒಂದು ಹತ್ತು ಹದಿನೈದು ಇಪ್ಪತ್ತು ಎಕರೆ ಗದ್ದೆ ಇದೆ. ಅದನ್ನೆಲ್ಲ ಅರ್ಚಕರುಗಳಿಗೆ ಮಾಡ್ಕೊಂಡು ಉಣ್ಣಕ್ಕೆ ಕೊಟ್ಟಿದ್ದಾರೆ. ಇನ್ನು ದೇವಸ್ಥಾನದಲ್ಲಿ ಕಂದಾಯ ಕಟ್ತಾರೆ, ಅದೆಲ್ಲ ಮಾಡ್ಕೊಂಡು ಉಣ್ಣಕ್ಕೆ ಕೊಟ್ಟಿದ್ದಾರೆ. ಅರಮನೆಗೂ ನಮಗೂ ತುಂಬ ಸಂಬಂಧ ಇದೆ. ಬೆಳ್ಳಿ ಚಿನ್ನದ ಸಾಮಾನೆಲ್ಲ ಭಾಳ ಕೊಟ್ಟಿದ್ದರು, ಹಿಂದೆ ಕಳ್ಳತನ ಆಗೆಲ್ಲ ಹೋದವು, ಇನ್ನೂ ಇದ್ದಾವೆ ಸುಮಾರು. ಆಮೇಲೆ ಈಗ ಶಿವಮೊಗ್ಗದವರು ಮಹಾದೇವಪ್ಪ ಅಂತ ಹೇಳೋರು ಅವೆಲ್ಲ ಭಾಳ ಕೆಲಸ ಮಾಡ್ತಾರೆ. ಅವ್ರ ವಂಶಸ್ಥರು, ತೊಟ್ಟಿ ಮನೆ ವಂಶಸ್ಥರು ಅಂತ ಹೇಳಿ ಭಾಳ ಕೆಲಸ ಮಾಡ್ತಾಯಿದ್ದಾರೆ ಎಲ್ಲ ಅವರು. ಅವರೇ ಎಲ್ಲ ದೇವಸ್ಥಾನಗಳು ಈಗ ಮತ್ತೆ ದೇವಸ್ಥಾನ ಕಟ್ಟಿಸಿದ್ರು, ಪ್ರಾಂಗಣ ಕಟ್ಟಿಸಿದ್ರು, ಬೆಳ್ಳಿ ಬಾಗಿಲುಗಳು ಹಾಕ್ಸಿದ್ರು, ತೇರು ಮಾಡಿಸಿದ್ರು. ಈಗ ಮೊನ್ನೆ ಒಂದು ಬೆಳ್ಳಿ ತೇರು ಮಾಡಿಸಿದೀವಿ. ಈಗ ಎಲ್ಲ ಹತ್ರ ಭಕ್ತರ ಹತ್ರ ಕಲೆಕ್ಟ್ ಮಾಡ್ಕೊಂಡು ಇನ್ನೂರು ಕೆ ಜಿದು ಎರಡು ಕ್ವಿಂಟಾಲದ್ದು ಒಂದು ಬೆಳ್ಳಿ ತೇರು ಮಾಡಿಸಿದ್ವಿ. ಮುಂದೆ ಫೆಬ್ರವರಿ ಹತ್ತೊಂಬತ್ತಕ್ಕೆ ಓಪನ್ ಇದೆ ಅದು. ಆಮೇಲೆ ಅದಕ್ಕೆ ಉಜ್ಜಯಿನಿ ಜಗದ್ಗುರುಗಳು ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿ ನಡೆಯುತ್ತೆ ಫಂಕ್ಷನ್ ಎಲ್ಲ. ಎರಡು ದಿವಸ ತುಂಬ ಚೆನ್ನಾಗಿ ಫಂಕ್ಷನ್ ಇಟ್ಕೊಂಡಿದ್ದೀವಿ. ಇದೆಲ್ಲ ನಡೆಯುತ್ತೆ. ಅರಮನೆಗೆ ನಮಗೆ ಭಾಳ ವಿಶೇಷವಾದ ಸಂಬಂಧ ಇದೆ.
ಅಂದರೆ ಅರಮನೆಗೂ ನಮ್ಮ ಗದ್ದಿಗೆಗೂ ಒಂದು ಹಿಂದಿನ ಕಾಲದಿಂದಲೂ ಒಂದು ಅವಿನಾಭಾವ ಸಂಬಂಧವಿದೆ ಅಂತ ಹೇಳಿದ್ರಿ. ಹಾಗೆಯೇ ಪುರೋಹಿತರೆ, ನಮ್ಮ ಈ ಒಂದು ಕೆಂಡಗಣೇಶ್ವರ ದೇವಾಲಯದಲ್ಲಿ ಪೂಜಾ ಕಾರ್ಯ ನೀವು ಅದರಲ್ಲೂ ಪ್ರಧಾನ ಪುರೋಹಿತರಾಗಿದ್ದೀರಿ. ಇದುವರೆಗೂ ಹೇಳಿದ್ರಿ ಪ್ರತಿನಿತ್ಯ ಯಾವೆಲ್ಲ ರೀತಿ ಪೂಜಾ ಕಾರ್ಯಗಳು ನಡೀತವೆ ಮತ್ತು ವಿಶೇಷ ದಿನಗಳಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಯಾವ ರೀತಿ ನಡೀತಿದೆ, ಭಕ್ತಾದಿಗಳು ಯಾವ ರೀತಿ ಬಂದು ಇಲ್ಲಿ ಅವರ ಒಂದು ಹರಕೆಗಳಿರ್ಬೋದು, ಇವುಗಳನ್ನೆಲ್ಲ ಯಾವ ರೀತಿ ಸಲ್ಲಿಸ್ತಾರೆ, ಇದ್ರ ಕುರಿತು ಒಂದು ಕೇಳುಗರಿಗೆ ಮಾಹಿತಿ ಹೇಳೋದಾದ್ರೆ.
ಭಕ್ತರು ಅಪಾರವಾದ ಸಂಖ್ಯೆಯಲ್ಲಿ ಬರ್ತಾರೆ, ದಿನಾನೂ ಸಖತ್ತು ಜನ, ತುಂಬ ಜನ ಬರ್ತಾರೆ. ಆಮೇಲೆ ಬೆಳ್ಳಿ ಪಲ್ಲಕ್ಕಿ ಮಾಡಿಸಿದ್ದಾರೆ ಮಹಾದೇವಪ್ಪನವರು, ಅದು ಉತ್ಸವ ಆಗುತ್ತೆ. ಮತ್ತು ಇನ್ನೊಬ್ಬರು ತೇರು ಮಾಡಿಸಿದ್ದಾರೆ, ರಥೋತ್ಸವ ಆಗುತ್ತೆ. ದಿನಾನೂ ಇರ್ತಾರೆ, ವಿಶೇಷವಾಗಿ ದಿನ ಇರ್ತಾರೆ ಜನ. ಅಮಾವಾಸ್ಯೆಗಳ ಹುಣ್ಣಿಮೆಲಂತರೂ ಕಾರ್ತಿಕ್ ಕೊನೆಯ ಸೋಮವಾರದಲ್ಲಂತೂ ಜಾತ್ರೆನೇ ಆಗುತ್ತೆ ಇಲ್ಲಿ. ಇದು ಕಾರ್ತಿಕ್ ದೀಪೋತ್ಸವ ಅಂತೇಳಿ ಭಾಳ ಜನ ಬಂದಿರ್ತಾರೆ. ಆ ಭಕ್ತರ ಮಹಾಸಂಖ್ಯೆ ಅಂದರೆ ಅಸಾಧ್ಯ ಬರುತ್ತೆ. ಒಂದ್ಸಲ ಬಂದು ನೋಡಿ ಎಲ್ಲರಿಗೂ, ನಿಮ್ಗಳಿಗೆ ಅರ್ಥ ಆಗುತ್ತೆ, ವಿಶೇಷತೆ ಇದೆ.
ಹಾಗೇನೆ ಪುರೋಹಿತರೆ, ಈ ಒಂದು ನಮ್ಮ ಗದ್ದಿಗೆಯಲ್ಲಿ ಜಾತ್ರೆ ಅಥವಾ ಇತರ ಪೂಜಾ ಕಾರ್ಯಗಳು ನಡೆದಾಗ ಕೇವಲ ಗದ್ದಿಗೆ ಗ್ರಾಮಸ್ಥರೇ ಅಥವಾ ನಮ್ಮ ದೇವಾಲಯದ ಟ್ರಸ್ಟು ಇವ್ರು ಮಾತ್ರ ಸೇರಿ ನಡೆಸ್ತಕ್ಕಂಥದ್ದು, ಅಥವಾ ಕೆಲವೊಂದು ಕಡೆ ನಮ್ಮ H D Kote Saragur ಭಾಗದಲ್ಲಿ ನೋಡುವಂತೆ ಒಂದು ಜಾತ್ರಾ ಅಥವಾ ಇನ್ನಿತರ ಮಹೋತ್ಸವಗಳಾದಾಗ ಅಕ್ಕಪಕ್ಕದ ಹಳ್ಳಿಯವರೆಲ್ಲ ಸೇರಿ ಒಗ್ಗಟ್ಟಿನಿಂದ ಮಾಡ್ತಕ್ಕಂಥದ್ದು ಉಂಟು. ಹಾಗೆ ಏನಾದರೂ ಇಲ್ಲಿ ನಮ್ಮಲ್ಲಿ ಜಾತ್ರೆಗೆ ಸಂದರ್ಭದಲ್ಲೆಲ್ಲ ಅಕ್ಕಪಕ್ಕದ ಹಳ್ಳಿಗಳು ಒಡಗೂಡಿ ಮಾಡ್ತಕ್ಕಂಥದ್ದು ಹೇಗಿದೆ ಅದು?
ಇಲ್ಲಿ ನಮ್ಮದು ರಥೋತ್ಸವದಲ್ಲಿ ಕೊಂಡೋತ್ಸವ ಮಾಡ್ತಾರಲ್ಲ, ಅದಕ್ಕೆ ಸುತ್ತಲೂ ಊರವರೆಲ್ಲ ಸೌದೆ ತರ್ತಾರೆ. ಸೌದೆ ತಂದು ಪೂರ್ತಿ ಎಲ್ಲರೂ ಸೌದೆ ಹಾಕಿ ಕೊಂಡ ಹಾಕೋದು. ಎಲ್ಲರದು ಸೌದೆ ಮೆರವಣಿಗೆ ಮೇಲೆ ಹಲಿಗೆ ಹೊಡೆಸ್ಕೊಂಡು ವಾದ್ಯ ಬಾರಿಸ್ಕೊಂಡು ತುಂಬ ಚೆನ್ನಾಗಿ ಸೌದೆ ತರ್ತಾರೆ. ಆಮೇಲೆ ಮತ್ತು ಈ ಕರಿಮುದ್ದಂಡಿ, ಬಸ್ಸುನಹಳ್ಳಿ, ಕುಟ್ವಾಡಿ, ಕುಡ್ನೀರು ಮುದ್ದಂಡಿ, ಆಮೇಲೆ ಬ ಹುಯ್ಗೊಂಡನಹಳ್ಳಿ, ಏಲಕ್ಕಿ ಕಟ್ಟೆ, ಈ ಕಡೆ ಎಲ್ಲ ಒಡ್ರುಗುಡಿಯವರು, ದೇವಗಳ್ಳಿಯವರು ಎಲ್ಲ ಸೌದೆ ತಂದು ಹಾಕ್ತಾರೆ. ತುಂಬ ಚೆನ್ನಾಗಿ ಆ ವಿಶೇಷತೆ ಇರುತ್ತೆ. ಎಲ್ಲರೂ ಸೇರೇ ಮಾಡೋದು, ಒಬ್ಬರೇ ಮಾಡಲ್ಲ. ಎಲ್ಲ ಸು ಊರ ಗ್ರಾಮಸ್ಥರುಗಳೆಲ್ಲ ಸೇರಿಸಿ ರಥೋತ್ಸವ, ಕೊಂಡೋತ್ಸವ ಎಲ್ಲ ವಿಶೇಷತೆ ಭಾಳ ಚೆನ್ನಾಗಿರುತ್ತೆ. ಮಾಡ್ತಾರೆ, ಎಲ್ಲರೂ ಸೇರೇ ಮಾಡ್ತಾರೆ, ಒಬ್ಬರೇ ಮಾಡೋಕ್ಕಾಗಲ್ಲ ಅದನ್ನು ಸೇವೆನ. ಮೊದಲು ಕಮಿಟಿಯವರೇ ಮಾಡ್ತಿದ್ರು, ಈಗೆಲ್ಲ ಗ್ರಾಮಸ್ಥರೆಲ್ಲ ಸೇರಿ ಮಾಡ್ತಾರೆ. ಈಗ
ಅಂದರೆ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರು ಸೇರಿ ಈ ಒಂದು ಇದನ್ನ ಮಾಡ್ತಾರೆ ಎಂಬುದಾಗಿ ಹೇಳಿದ್ರಿ. ಹಾಗೆಯೇ ನಮ್ಮ ಈ ಒಂದು ದೇವಾಲಯಕ್ಕೆ ಎಲ್ಲ ಮೂಲಭೂತ ಸೌಕರ್ಯಗಳ ಅಗತ್ಯತೆ ಒದಗಿದೆಯಾ? ಇನ್ನೂ ಏನಾದರೂ ಮೂಲಭೂತ ಸೌಕರ್ಯಗಳು ಬೇಕಾಗಿದೆಯಾ ಭಕ್ತಾದಿಗಳು ಬರುವ ನಿಟ್ಟಿನಲ್ಲಿ? ಇದೆಲ್ಲ ಹೇಗಿದೆ ಸರ್?
ದಾಸೋಹ ಒಂದು ಚಿಕ್ಕದಾಗಿದೆ, ಅದನ್ನು ಶಿವಮೊಗ್ಗದವರು ಮಹಾದೇವಪ್ಪನವರು ಕಟ್ಟಿಸ್ಕೊಡ್ತೀನಿ ಒಂದು ಎರಡು ಕೋಟಿ ರೂಪಾಯಿದ್ದು ಅಂತ ಹೇಳಿದ್ದಾರೆ. ಮಿಕ್ಕದೆಲ್ಲ ಚೆನ್ನಾಗಿದೆ. ಈಗೆಲ್ಲ ನಮ್ಮ ದೇವಸ್ಥಾನ ಮೊದಲಿಂದಲೂ ಶ್ರೀಮಂತ ದೇವಸ್ಥಾನನೇ, ಈಗಲೂ ವಿಶೇಷವಾಗಿ ಶ್ರೀಮಂತ ದೇವಸ್ಥಾನನೇ ಆಗಿದೆ. ಏನು ತೊಂದರೆ ಏನಿಲ್ಲ. ಭಗವಂತ ಅವನೇ ನಡೆಸ್ಕೋತಾ ಇದ್ದಾನೆ, ನಾವು ನಡೆಸ್ತೀವಿ ಅನ್ನೋದಕ್ಕಿಂತ ಭಗವಂತನೇ ನಡೆಸ್ಕೋತಾ ಇದ್ದಾನೆ. ಎಲ್ಲ ಕೆಲಸನೂ ವಿಶೇಷವಾಗಿದೆ, ಏನು ತೊಂದರೆ ಇಲ್ಲ. ಅವರು ಕೇಳಿದ್ದೆಲ್ಲ ಕೊಡ್ತಾರಲ್ಲ, ಇನ್ಯಾಕೆ ಬಿಡ್ತಾರೆ ಭಕ್ತರೆಲ್ಲ, ಎಲ್ಲ ಮಾಡ್ತಾರೆ. ಈಗ ಹಳ್ಳಿಯವರೆಲ್ಲ ಈಗ ಈಗ ನೋಡಿ, ಈಗೆಲ್ಲ ಭತ್ತದ ಬೆಳೆ ಟೈಮು, ಎಲ್ಲರೂ ಎಲ್ಲರ ಮನೆ ಮನೆಗೆಲ್ಲ ಒಂದೊಂದು ಮೂಟೆ ಭತ್ತ ಇಟ್ಟಿರ್ತಾರೆ. ನಾವು ತಮಟೆ ಹೊಡೆಸಿ ಹೋಗಿ ಎಲ್ಲರ ಮನೆಗೂ ಊರಿಗೆಲ್ಲ ತಮಟೆ ಹೊಡೆಸ್ಬಿಟ್ರೆ ಎಲ್ಲರೂ ಹೊರಗಿಟ್ಟಿರ್ತಾರೆ. ವಿಶೇಷವಾಗಿ ಪೂಜೆ ಮಾಡಿ ನಮಗೆಲ್ಲ ಭತ್ತ ಕೊಡ್ತಾರೆ. ಎಲ್ಲದರಲ್ಲೂ ವಿಶೇಷತೆ ಇರುತ್ತೆ, ನಮಗೇನು ತೊಂದರೆ ಇಲ್ಲ.
ಹಾಗೆಯೇ ಪುರೋಹಿತರೆ ಮಾತನಾಡ್ತಾ ಹೇಳಿದ್ರಿ, ಈ ಅಕ್ಕಪಕ್ಕದ ಹಳ್ಳಿಯವರೆಲ್ಲ ಸೇರಿ ಕೊಂಡೋತ್ಸವನ್ನೆಲ್ಲ ಮಾಡ್ಬೇಕಾದ್ರೆ ಅವರು ಭಾಗವಹಿಸ್ತಾರೆ ಅಂತ. ಕೆಲವೊಂದು ದೇವಾಲಯದಲ್ಲಿ ಕೊಂಡಕ್ಕೆ ಇಂತಿಷ್ಟೇ ಸೌದೆಗಳನ್ನು ಹಾಕಬೇಕು, ಇಂಥದ್ದೇ ಸೌದೆ ಹಾಕಬೇಕು ಅನ್ನೋ ಪದ್ಧತಿಗಳೆಲ್ಲ ಇದೆ. ನಮ್ಮ ಕೆಂಡಗಣ್ಣೇಶ್ವರ ದೇವಾಲಯಕ್ಕೆ ಏನಾದರೂ ಇಷ್ಟೇ ಒಂದು ಪ್ರಮಾಣದ ಸೌದೆ ಇರ್ಬೋದು, ಈ ಥರದ್ದೇ ಸೌದೆಯನ್ನು ಬಳಸಬೇಕು, ಈ ಥರದ್ದೇನಾದ್ರು ನಿಯಮಗಳಿದೆ?
ಇಲ್ಲ, ಅದ್ಯಾವ ನಿಯಮನೂ ಇಲ್ಲ. ತುಂಬ ಸೌದೆ ಬಂದಿರ್ತತಿ, ಅದು ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕಿರ್ತೀವಿ, ಮಿಕ್ಕದೆಲ್ಲ ಇಟ್ಟಿರ್ತೀವಿ ಹಿಂದಕ್ಕೆ. ನಮ್ಮ ದಾಸೋಹ ಇದೆ, ಅಡುಗೆಗೆಲ್ಲ ಆಗುತ್ತೆ, ಊಟಕ್ಕೆಲ್ಲ ಆಗುತ್ತೆ, ಅಡುಗೆಗೆ ಅಂತೇಳಿ ಕೊಟ್ಟಿರ್ತೀವಿ ಅದನ್ನೆಲ್ಲ. ಭಾಳ ಸೌದೆಗಳೆಲ್ಲ ಬರ್ತವೆ, ಈಗ ಅಪಾರವಾದ ಜನ ಬರ್ತಾರೆ, ಸಖತ್ ಜನ ಬರ್ತಾರೆ. ಅವ್ರು ನಾ ಕೊಡ್ತೀನಿ, ನಾ ಮುಂದೆ ನಾ ಮುಂದೆ ಅಂತ ತರ್ತಾರೆ. ನಮ್ಮ ಹತ್ರ ನಮ್ಮ ಹತ್ರ ಮತ್ತೆ ದಪ್ಪ ಸೌದೆನೂ ಕೊಂಡು ತಂದಿರ್ತೀವಿ, ಮಾತ್ರ ಅದಕ್ಕೇನು ತೊಂದರೆ ಇಲ್ಲ. ಅಷ್ಟೇ ಹಾಕಬೇಕು ಅಂತೇನಿಲ್ಲ, ನಮಗೆ ಎಷ್ಟು ಬೇಕು ಅಷ್ಟು ಹಾಕಿರ್ತೀವಿ, ಮಿಕ್ಕದೆಲ್ಲ ಉಳಿದದ್ನ ದಾಸೋಹ ಕಳಿಸ್ತೀವಿ ಹಿಂದ್ಗಡೆಗೆ.
ಹಾಗೆಯೇ ಈ ದಾಸೋಹಕ್ಕೆ ಪ್ರತಿನಿತ್ಯ ದಾಸೋಹ ನಡೀತದೆ ಎಂಬುದಾಗಿ ಹೇಳಿದ್ರಿ. ಇದಕ್ಕೆ ದವಸ ಧಾನ್ಯಗಳು ಇದೆಲ್ಲ ಭಕ್ತಾದಿಗಳು ಕೊಡ್ತಕ್ಕಂಥದ್ದು, ಅಥವಾ ನೀವು ಮೊದಲು ಹೇಳಿದ್ರಿ ಗದ್ದೆ ಇದೆ ಮತ್ತು ನಾನು ಹೋಗಿ ಎಲ್ಲವನ್ನ ಕಲೆಕ್ಟ್ ಮಾಡ್ಕೊಂಡೆಲ್ಲ ಬರ್ತೀನಿ ಎಂಬುದಾಗೂ ಸಹ ಹೇಳಿದ್ರಿ. ಇದನ್ನ ಹೊರತುಪಡಿಸಿ ಇನ್ನು ಪ್ರತಿನಿತ್ಯ ಅದು ದಾಸೋಹ ನಡಿಬೇಕು ಅಂತ ಹೇಳಿದ್ರೆ ಅದು ಸಾಮಾನ್ಯವಾದ ಕಾರ್ಯ ಅಲ್ಲ. ಅದಕ್ಕೆ ಸಾಕಷ್ಟು ದವಸ ಧಾನ್ಯಗಳಿರ್ಬೋದು, ಇನ್ನಿತರ ಪರಿಕರಗಳೆಲ್ಲ ಬೇಕಾಗ್ತದೆ. ಇದೆಲ್ಲ ಯಾವ ರೀತಿ ಬರ್ತಾ ಇದೆ ಪುರೋಹಿತ?
ಜನ ಒಂದು ದಿವಸದ ಸೇವೆಗೆ ಒಬ್ಬರಿಗೆ ಹನ್ನೆರಡು ಸಾವಿರ ರೂಪಾಯಿ ಮಾಡಿದ್ದಾರೆ ಕಮಿಟಿಯವರೆಲ್ಲ ಸೇರಿ. ಆ ಒಂದೊಂದು ದಿವಸಕ್ಕೆ ಮೂರು ನಾಲ್ಕು ಜನ ಸೇವೆ ಸೇರ್ಕೊಂಡ್ಬಿಟ್ಟಿರುತ್ತೆ. ತುಂಬ ಚೆನ್ನಾಗಿ ನಡೆಸ್ತತಿ ದಾಸೋಹ. ವಿಶೇಷತೆ ಇದೆ. ಮೊದಲು ಇಪ್ಪತ್ತೈದು ವರ್ಷದ ಹಿಂದೆ ದಾಸೋಹ ಬಿಲ್ಡಿಂಗ್ ಗಂಗಾಧರ ಶೆಟ್ಟರು ಅಂತ ಒಬ್ಬರು ಕಟ್ಟಿದ್ರು. ಈಗ ಅವರು ಇದರಲ್ಲೇ ಬೇಕಾದಷ್ಟು ಚೆನ್ನಾಗಿ ನಡೀತಾ ಇದೆ. ಈಗ ವಿಶೇಷವಾಗಿ ಒಂದೊಂದು ದಿವಸಕ್ಕೆ ಎರಡೆರಡು ಜನ ಮೂರು ಮೂರು ಜನದ್ದು ಎಲ್ಲ ಸೇವೆ ನಡೆಯುತ್ತೆ, ಐದೈದು ಜನದೆಲ್ಲ ಸೇವೆ ಇರುತ್ತೆ. ಅದ್ರ ಬಗ್ಗೆ ಏನು ಟೆನ್ಷನೇ ಇಲ್ಲ, ಎಲ್ಲ ಬರ್ತಾ ಇದೆ. ಭಕ್ತರುಗಳಾಗಿ ತಂದು ಕೊಡ್ತಾರೆ, ಈ ಕಡೆಯಿಂದ ಭಕ್ತರು ತರ್ತಾರೆ, ಈ ಕಡೆಯಿಂದ ಖರ್ಚಾಗುತ್ತೆ, ಎಲ್ಲ ಆಗುತ್ತೆ, ಏನೂ ತೊಂದರೆ ಇಲ್ಲ. ತರಕಾರಿಗಳಿಗೆ ಬಂದು ಸುರಿದಿರ್ತಾರೆ, ಅದೇ ವೇಸ್ಟ್ ಆಗುತ್ತೆ. ನಮ್ಮ ಹತ್ರ ತರಕಾರಿಗಳು ಜನ ತಂದು ಕೊಟ್ಟಿರೋ ತರಕಾರಿನೇ ಮಾಡಿ ದಿವಸ ಎರಡು ಕ್ವಿಂಟಲ್ ಕಮ್ಮಿ ಅಕ್ಕಿ ಏನು ಬಸಿಯಲ್ಲ ನಾವು, ಎರಡು ಕ್ವಿಂಟಲ್ ಅಕ್ಕಿ ಬಸಿತಾ ಇದ್ದೀವಿ. ಅಷ್ಟು ಜನಕ್ಕೆಲ್ಲ ಆಗುತ್ತೆ ಊಟಕ್ಕೆ. ಬೆಳಗ್ಗೆ ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ. ಅದು ಬಿಟ್ಟರೆ ಮತ್ತೆ ಇನ್ನು ಸಾಯಂಕಾಲಕ್ಕೆ ಯಾರು ಬರ್ತಾರೋ ಅವ್ರಿಗೆ ಊಟಕ್ಕೆ ನೀಡ್ತೀವಿ. ಹಾಲ್ಟಿಗೆ ಬಂದವರು ಯಾರು ಇದ್ರವ್ರಿಗೆಲ್ಲ ರೂಮ್ಸ್ ಇದೆ, ಎಲ್ಲ ಅನುಕೂಲ ಚೆನ್ನಾಗಿದೆ ಎಲ್ಲದಕ್ಕೂ.
ಈಗ ಹೊರಗಡೆಯಿಂದ ಬಂದವರಿಗೆಲ್ಲ ರೂಮ್ಸ್ ಇದೆ ಅಂತ ಹೇಳಿದ್ರೆ ಅದಕ್ಕೆ ರೂಮ್ಗೆ ಏನಾದರೂ ಶುಲ್ಕವನ್ನು ವಿಧಿಸಬೇಕಾಗುತ್ತೆ, ಅದೆಲ್ಲ ಉಚಿತವಾಗಿರುತ್ತೆ ಹೇಗೆ?
ಇಲ್ಲ, ಅದೆಲ್ಲ ಏನು ಸುಂಕ ಏನು ಇಸ್ಕೊಳ್ಳಲ್ಲ, ಫ್ರೀಯಾಗಿ ಕೊಡ್ತೀವಿ. ಭಕ್ತರುಗಳು ಬಂದಿರ್ತಾರಲ್ಲ, ಫ್ರೀಯಾಗಿ ಕೊಡ್ತೀವಿ. ಅವ್ರು ಉಳ್ಕೊಳಕ್ಕೆ ಬರೋ ಜನ ಕಮ್ಮಿ ಇರ್ತಾರೆ. ಈಗೆಲ್ಲ ವೆಹಿಕಲ್ಗಳು ಇರೋದ್ರಿಂದ ಕಮ್ಮಿ. ಮೊದಲೆಲ್ಲ ಬಂದು ಭಾಳ ಜನ ಉಳ್ಕೊಳ್ಳೋರು. ನಮ್ಮದೇ ನಾಲ್ಕು ಚೌಲ್ಟ್ರಿ ಇದೆ, ಬೇಕಾದ್ರೆ ಚೌಲ್ಟ್ರಿನೂ ಕೊಡ್ತೀವಿ ಉಳ್ಕೊಳ್ಳೋಕ್ಕೆ. ಏನು ತೊಂದರೆ ಇಲ್ಲ, ದುಡ್ಡಿನ ಬಗ್ಗೆ ಏನು ಟೆನ್ಷನ್ ಇಲ್ಲ, ಅದ್ರ ಬಗ್ಗೆ ಏನು ಯೋಚನೆ ಮಾಡಲ್ಲ. ತಾನೇ ಬರುತ್ತೆ ಎಲ್ಲ. ಹುಂಡಿನೇ ವರ್ಷಕ್ಕೆ ಎರಡು ಮೂರು ಸರಿ ನಾಲ್ಕು ಸರಿ ಬಿಚ್ತೀವಿ, ಅದರಲ್ಲಿ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಬಂದಿರುತ್ತೆ. ಎಲ್ಲ ನಡೆಯುತ್ತೆ ಭಗವಂತನ ಕೆಲಸ ಎಲ್ಲ.
ನಿಮ್ಮದೇ ಒಂದು ಚೌಟ್ರಿ ಇದೆ ಅಂತ ಸಹ ಹೇಳಿದ್ರಿ. ಮದುವೆ ಕಾರ್ಯಗಳಲ್ಲೇನೋ ಉಚಿತವಾಗಿ ಅಥವಾ ಒಂದು ಸಾಮೂಹಿಕ ವಿವಾಹ ನಡೀತಕ್ಕಂಥದ್ದು ಈ ಥರದ್ದೆಲ್ಲ ಇದೆಯಾ?
ಸಾಮೂಹಿಕ ವಿವಾಹ ಮಾಡಲ್ಲ ನಾವು. ಹಿಂದೆಲ್ಲ ಮಾಡಿದರು, ಹಿಂದೆ ಭೋಗಾದಿ ರಾಜು ಅಂತೇಳಿ ಅವರು ಸ್ವಂತವಾಗಿ ಮಾಡಿದರು ನೂರೊಂದು ಮದುವೆನ. ನಾವು ಮತ್ತೆ ಬೇರೆ ಏನು ಮಾಡಲ್ಲ. ನಮ್ಮ ದೇವಸ್ಥಾನದ ಕಡೆಯಿಂದ ಏನು ಸಾಮೂಹಿಕ ವಿವಾಹ ಮಾಡಲ್ಲ. ನಾಲ್ಕು ಚೌಟ್ರಿ ಇದೆ, ನಾಲ್ಕು ಚೌಟ್ರಿನ ಯಾವಾಗಲೂ ಎಂಗೇಜ್ ಇರುತ್ತೆ, ಮದುವೆ ಮಾಡ್ತಲೇ ಇರ್ತಾರೆ. ಸುತ್ತಲೂ ಜನ ಎಲ್ಲ ಬಂದು ಬಂದು ನಾಲ್ಕು ಚೌಟ್ರಿನ ಒಂದೊಂದು ಒಂದ್ರ ಮೇಲೆ ಒಂದು ಚಿಕ್ಕದು, ಒಂದು ಚಿಕ್ಕದು, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಅದಕ್ಕಿಂತ ದೊಡ್ಡದು, ಅದಕ್ಕಿಂತ ದೊಡ್ಡದು ಇವೆಲ್ಲ ಇದ್ದಾವೆ. ತುಂಬ ಚೆನ್ನಾಗಿ ನಡೀತಾ ಇದ್ದಾವೆ, ಎಲ್ಲವೂ ವಿಶೇಷವಾಗಿ ನಡೀತಾ ಇದ್ದಾವೆ. ಬುಕ್ ಆಗ್ತವೆ ತುಂಬ.
ಆರು ತಿಂಗಳು ಮುಂಚೆ ಬುಕ್ ಮಾಡಿರ್ತಾರೆ. ಈ ಊರೇ ನಮ್ಮದು ದೊಡ್ಡ ಊರಾಗಿರೋದ್ರಿಂದ ನಮಗೇನು ಯಾವ ಇದೂ ಇಲ್ಲ, ಚೆನ್ನಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ.
ಅಂದರೆ ಒಂದು ಚೌಟ್ರಿನಲ್ಲಿ ಮದುವೆ ಕಾರ್ಯಗಳು ಸಹ ನಡೀತಾ ಇದೆ. ಯಾವಾಗ ಒಂದು ಭಕ್ತಾದಿಗಳು ಬಂದು ತಮ್ಮ ಮದುವೆ ಕಾರ್ಯಗಳನ್ನು ಮಾಡ್ಬೋದು ಎಂಬುದಾಗಿ ಹೇಳಿದ್ರಿ. ಸಾಕಷ್ಟು ವಿಚಾರಗಳನ್ನು ಇದುವರೆಗೂ ಹೇಳಿದ್ರಿ ಪುರೋಹಿತರೆ. ಹಾಗೆ ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ಭಕ್ತಾದಿಗಳಿಗೆ ನಮ್ಮ ಕೆಂಡಗಣ್ಣೇಶ್ವರ ದೇವಾಲಯದ ಬಗ್ಗೆ, ಮತ್ತು ಭಕ್ತರು ನಮ್ಮ ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ, ಇದರಿಂದ ಭಕ್ತಾದಿಗಳಿಗೂ ಒಂದು ಒಳ್ಳೆಯದಾಗ್ತಾ ಇದೆ. ಅದ್ರ ಜೊತೆಯಲ್ಲಿ ಇವತ್ತು ಇನ್ನೂ ಹೆಚ್ಚಿನ ರೀತಿ ಭಕ್ತರ ಸಂಖ್ಯೆ ಬರೋದಿರ್ಬೋದು. ಮತ್ತು ನಮ್ಮ ಕೇಳುಗರಿಗೆ ಏನು ನೀವು ಒಬ್ಬರು ಪ್ರಧಾನ ಪುರೋಹಿತರಾಗಿ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವ ನಿಟ್ಟಿನಲ್ಲಿ ಏನು ಸಂದೇಶ ಹೇಳೋಕ್ಕೆ ಇಚ್ಛೆಪಡ್ತೀರಿ?
ಭಗವಂತ ಎಲ್ಲರಿಗೂ ವಿಶೇಷವಾಗಿ ಆಶೀರ್ವಾದ ಮಾಡ್ತಾನೆ. ನಾನು ಸಂದೇಶ ಹೇಳೋದ್ಕಿಂತನೂ ಎಲ್ಲರಿಗೂ ಆಶೀರ್ವಾದ ಮಾಡಿಬಿಟ್ಟಿದ್ದಾನೆ. ವಿಶೇಷವಾಗಿದೆ, ಭಾಳ ಚೆನ್ನಾಗಿದೆ. ಎಲ್ಲರೂ ಒಂದ್ಸರಿ ಬನ್ನಿ, ಬಂದು ದರ್ಶನ ಮಾಡಿ. ದರ್ಶನ ಮಾಡಿದರೆ ಅದು ವಿಶೇಷವಾದ ಯೋಗ ಅಂತೀನಿ. ಅದಕ್ಕೆ ಯೋಗ ಮಾಡಿದ್ದೀರಾ ನೀವು, ಪುಣ್ಯ ಮಾಡಿದ್ದೀರಾ ಅಂದ್ಕೋಬೋದು ನಾವು. ಆಗುತ್ತೆ, ಒಳ್ಳೇದಾಗುತ್ತೆ, ಬನ್ನಿ ಎಲ್ಲರೂ.
ಭಾಳ ಧನ್ಯವಾದಗಳು ಪುರೋಹಿತರೆ. ಕೇಳುಗರೆ, ಕೇಳಿದ್ರಲ್ಲ ಇಷ್ಟೊತ್ತು ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ಹುಣಸೂರು ತಾಲೂಕಿನ ಗದ್ದಿಗೆ ಗ್ರಾಮದ ಶ್ರೀ ಕೆಂಡಗಣ್ಣೇಶ್ವರ ದೇವಾಲಯದ ಒಂದು ಇತಿಹಾಸ ಮಹತ್ವ, ಇಲ್ಲಿ ಆಗುವ ಪೂಜಾ ಕಾರ್ಯಗಳ ಬಗ್ಗೆ ತಿಳಿದ್ರಿ. ಈ ಒಂದು ಮಾಹಿತಿಯನ್ನು ನೀಡಿದವರು ದೇವಾಲಯದ ಪ್ರಧಾನ ಪುರೋಹಿತರಾದಂತಹ ಶ್ರೀಯುತ ರಾಜಶೇಖರ ಶಾಸ್ತ್ರಿಗಳವರು. ಇದಾಗಿತ್ತು ಇವತ್ತಿನ ನಮ್ಮೂರ ವೈಭವ ಕಾರ್ಯಕ್ರಮ. ಮತ್ತೊಂದು ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿಯೊಡನೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಕೇಳ್ತಾ ಇರಿ. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.